ಇಲ್ಲದ ಕಾರಣ ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿಯಾಗಲಿಕ್ಕೆ ಆಗಲಿಲ್ಲ. ನಮ್ಮ ಜಿಲ್ಲಾ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಎಲ್ಲ ಬಂದು ಸಂಪರ್ಕವನ್ನು ಮಾಡಿದರು, ಭೇಟಿಯಾಗಿದ್ದರು. ಇವತ್ತು ನಾನು ಗಾಯಗೊಂಡವ್ರನ್ನ ನೋಡುವ ದೃಷ್ಟಿಯಿಂದ ಬಂದು ನೋಡ್ಕೊಂಡು ಹೋಗಿದ್ದೇನೆ. ಕಾನೂನು ಮುಖಾಂತರ ಏನೆಲ್ಲ ಆಗಬೇಕು ಮತ್ತು ಸರ್ಕಾರದಿಂದ ಏನೆಲ್ಲ ಪರಿಹಾರ ಅವರಿಗೆ ದೊರಕಬೇಕು, ಆ ದೃಷ್ಟಿಯಿಂದ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇವೆ. ಜಿಲ್ಲಾಧಿಕಾರಿಗಳು ಊರಲ್ಲಿಲ್ಲ, ಪ್ರಭಾರವಾಗಿ CEO ಅವರಿದ್ದಾರೆ. ಒಂದೆರಡು ದಿವಸದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಬರ್ತಾರೆ. ಹಾಗಾಗಿ ಡಿಸಾಸ್ಟರ್ ರಿಲೀಫಿಂದ ಏನು ಸಿಗ್ತದೆ ಅದು ಅದರ ದೃಷ್ಟಿಯಿಂದ ಮತ್ತು ರಾಜ್ಯ ಸರ್ಕಾರ ಸೂಕ್ತ ಪರಿಹಾರವನ್ನು ಇದಕ್ಕೆ ಕೊಡಬೇಕು. ಯಾಕೆಂದರೆ ಈ ರೀತಿ ಭೂಕುಸಿತ ಉಂಟಾಗಿ ಕೊಡ್ತಾ ಇದ್ದಾರೆ.
15 ಲಕ್ಷ ಕೊಟ್ಟಿದ್ದಾರೆ. 15 ಲಕ್ಷ ಕೊಟ್ಟಿದ್ದಾರೆ.
ಹಾಂ, ರಾಜ್ಯ ಸರ್ಕಾರ ಏನು ಪರಿಹಾರ ಕೊಡ್ತಾ ಇದೆ ಅದನ್ನು ಕೂಡ ಉಳಿದ ಕಾನೂನು ಮುಖಾಂತರ ಏನೆಲ್ಲ ಆಗಬೇಕು ಅದನ್ನು ನಾವು ಮಾಡುವ ಪ್ರಯತ್ನ ಮಾಡ್ತೇವೆ.
ಸರ್, ಈಗ FIR ಬಗ್ಗೆ ಇನ್ಸ್ಪೆಕ್ಟರ್ಗೆ ಮಾತಾಡಿದ್ದಾರೆ.
ಅದೇನಂತ ಕೇಳ್ತೇನೆ. ಇವರು ಮನೆಯವರು FIR ಮಾಡಲಿಕ್ಕೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೂಕ್ತ ಕ್ರಮವನ್ನು ಅವ್ರು ತೆಗೆದುಕೊಳ್ಬೇಕಿತ್ತು. ಅವರು ತನಿಖೆ ಸುಮೋಟಾಗಿ ಮಾಡ್ತಾ ಇದ್ದಾರೆ ಅಂತ ಏನೋ ಹೇಳಿದ್ದಾರೆ. ನಾನು ಕಮಿಷನರ್ ಹತ್ರ ಮಾತನಾಡಿ.